ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾಳೆ ಹಾಸ್ಪಿಟ್ಲಿಗೆ ಹೋಗಬೇಕು. ಸೊ ಇವತ್ತೇ ಊರಿಗೆ ಹೋಗ್ಬಿಟ್ಟು ಹೋಗೋದೋ ಅಥವಾ ನಾಳೆ ಬೆಳಗ್ಗೆನೇ ಡೈರೆಕ್ಟಾಗಿ ಹಾಸ್ಪಿಟ್ಲಿಗೆ ಹೋಗೋದೋ ಅಂತ ಸೊ ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಬೆಳಗ್ಗೆ ಇವಾಗ ನಾನು ರೊಟ್ಟಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದು ಆರಾಮಾಗಿ ರೊಟ್ಟಿ ಎಲ್ಲ ಮಾಡ್ಕೊಂಡು ತಿನ್ನಬೇಕು ಅಂತ. ಸೊ ಬನ್ನಿ ಇವತ್ತಿನ ದಿನ ಯಾವ ಥರ ಇರುತ್ತೆ ಅಂತ ನೋಡೋಣ. ನಾನು ಸಿಂಪಲ್ಲಾಗಿ ಹಾಗಲಕಾಯಿ ಪಲ್ಯ ಮಾಡ್ಕೊತಾ ಇದ್ದೀನಿ. ಪಲ್ಯ ಅನ್ನೋಕ್ಕಿಂತ ಫ್ರೈ ಅಂತಲೇ ಹೇಳ್ಬೋದು. ಎಣ್ಣೆಯಲ್ಲಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಉಪ್ಪು ಖಾರ ಹಾಕಿಬಿಟ್ರೆ ಅದೇ ತುಂಬ ಚೆನ್ನಾಗಿರುತ್ತೆ. ಆ ಥರ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ನನ್ನ ಮಗ ಟಿ ವಿ ನೋಡ್ತಾ ಇದ್ದಾನೆ. ಅದು ಹಚ್ಚು ಇದು ಹಚ್ಚು ಅಂತ ಅಂದ್ಕೊಂಡು ಬೇರೆದು ಹಚ್ಬೇಕಾ? ಕೆಲವು ಸಲ ಏನಾಗ್ಬಿಡುತ್ತೆ ಅಂದರೆ ಬೆಳಗ್ಗೆ ಒಮ್ಮೊಮ್ಮಗ್ಲೇ ತಲೆ ಚಕ್ರ ಎಲ್ಲ ಬಂದುಬಿಟ್ಟು ಬಿದ್ದೋಗ್ಬಿಡ್ತೀನೇನೋ ಅನ್ನೋ ಥರ ಆಗ್ಬಿಡುತ್ತೆ. ತಲೆ ಕತ್ತಲೆಲ್ಲ ಬಂದುಬಿಡುತ್ತೆ. ಆಮೇಲೆ ಹೊಟ್ಟೆಲ್ಲ ತುಂಬ ಸಂಕಟ ಆಗಿ ಅಡುಗೆಯನ್ನು ಮಾಡೋಕ್ಕೆ ಆಗಲ್ಲ. ಯಾಕೆ ಹಂಗಾಗುತ್ತೆ ಗೊತ್ತಿಲ್ಲ. ಆದರೆ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಥರ ಆಗುತ್ತೆ ಅಂತ ಹೇಳಿದರು ಡಾಕ್ಟ್ರಿಗೆ ಹೇಳಿದರೆ ಅವರು. ಹಾಗಾಗಿ ಅಷ್ಟೊಂದು ಏನು ತಲೆ ಕೆಡಿಸ್ಕೊಂಡಿಲ್ಲ, ಸ್ವಲ್ಪ ರೆಸ್ಟ್ ಮಾಡಬೇಕಂತ ಹೇಳಿದರು. ಅದು ಕಾಮನ್ ಅಂತೆ ಈ ಥರ ಆಗೋದು, ತಲೆ ಚಕ್ರ ಎಲ್ಲ ಬರೋದು. ಸೊ ನನಗೂ ಈ ಸಲ ಅದು ಜಾಸ್ತಿನೇ ಆಗ್ತಿದೆ, ಅಂದರೆ ಅವಾಗವಾಗ ಆಗ್ತಾನೇ ಇದೆ, ಎದಕ್ಕಂತ ಗೊತ್ತಿಲ್ಲ. ಈ ಥರ ಆಗೋಣ ಹೋಗಿ ಬೆಡ್ ಉಳ್ಕೊಂಬಿಡ್ತೀನಿ, ಇಲ್ಲಾಂದರೆ ಕಣ್ಣಿಗೆ ಕತ್ಲೆ ಬಂದು ಕುಸ್ತೇ ಬಿಡ್ತೀನಿ, ನಿಲ್ಲಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ಅದ್ರಲ್ಲಿ ಬೇರೆ ಇವಾಗ ಬೇಸಿಗೆ ಅಲ್ವಾ, ಏನಾದರೂ ಸ್ವಲ್ಪ ಸೆಕೆ ಆದ್ರೂ ಹೊಟ್ಟೆಲೆಲ್ಲ ಸಂಕಟ ಆದಂಗೆ ಆಗಿ ಈ ಥರ ಆಗ್ಬಿಡುತ್ತೆ. ಪಲ್ಯ ಮಾಡಿ ರೊಟ್ಟಿ ಮಾಡಿ ಊಟ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗೇ ಆಗುತ್ತೆ, ಯಾಕಂದ್ರೆ ಲೇಟಾಗಿ ಎದ್ವಿ. ನಿನ್ನೆ ನೈಟ್ ಇವ್ನು ಬೇಗ ಮಲ್ಕೊಳ್ಳೇ ಇಲ್ಲ, ತುಂಬ ಲೇಟ್ ಮಾಡಿಬಿಟ್ಟ, ಹನ್ನೆರಡು ಗಂಟೆನೇ ಮಾಡಿಬಿಟ್ಟ. ಹಂಗಾಗಿ ಬೇಗನೂ ಎದ್ಬಿಡ್ತಾನೆ ಬೆಳಗ್ಗೆ. ಸೊ ಇವಾಗ ಮಾಡ್ತೀನಿ ಇದನ್ನು ಪಲ್ಯ ಯಾವ ಥರ ಅಂತ ತೋರಿಸ್ತೀನಿ. ತುಂಬ ಸಿಂಪಲ್ಲಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿ ಮಾಡ್ತಿರೋದು. ಸ್ವಲ್ಪ ಇದು ಕಹಿ ಹೋಗಬೇಕು ಅಂದರೆ ಕಹಿ ಹೋಗಬೇಕು ಅಂದರೆ ಒಂದು ಪಾತ್ರೆಯಲ್ಲಿ ಈ ಥರ ಹಾಕಿ ಅದಕ್ಕೆ ಉಪ್ಪು ಅರಿಶಿನ ಹಾಕಿ ಇಡಬೇಕು ಒಂದು ಸ್ವಲ್ಪ ಹೊತ್ತು.
ಎರಡು ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ಕಲಸಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ರೆ ಅದು ಸ್ವಲ್ಪ ಇಸಾನ ಹೊರಗೆ ಹಾಕುತ್ತೆ. ನಂತರ ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಇದನ್ನು ಸೈಡಲ್ಲಿ ಇಟ್ಬಿಟ್ಟು ಸ್ವಲ್ಪ ಹೊತ್ತು ನಂತರ ಇದನ್ನು ಫ್ರೈ ಮಾಡ್ತೀನಿ. ಅಲ್ಲಿವರೆಗೂ ಇನ್ನೊಂದು ಪಲ್ಯ ಬೇರೆದು ಮಾಡಬೇಕು. ಒಂದೇ ಅಂದರೆ ನನ್ನ ಹಸ್ಬೆಂಡ್ ತಿನ್ನಲ್ಲ, ಅದಕ್ಕೋಸ್ಕರ ಬೇರೆದು ಇನ್ನೊಂದು ಪಲ್ಯ ಮಾಡ್ತೀನಿ ಬೇಗ ಬೇಗ. ಸೈಡಲ್ಲಿ ಹಾಗಲಕಾಯಿ ಅರಿಶಿನ ಮತ್ತು ಉಪ್ಪು ಹಾಕಿಟ್ಟಿದ್ನಲ್ವ, ಇವಾಗ ಅದನ್ನು ಚೆನ್ನಾಗಿ ಹಿಂಡ್ಕೊಂಡು ಇಸ ಸ್ವಲ್ಪ ಕಡಿಮೆ ಆಗಿರುತ್ತೆ, ನೀರು ಥರ ಬಿಡುತ್ತೆ. ಹಿಂಡ್ಕೊಂಡು ನಂತರ ಈ ಪಾತ್ರೆಯಲ್ಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕಿವಾಗ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೊಳ್ಳಿ, ಯಾಕಂದರೆ ಫ್ರೈ ಆದಷ್ಟು ತುಂಬ ಚೆನ್ನಾಗಿರುತ್ತೆ. ಈ ಥರ ಹಾಕಿ ಪ್ಲೇಟ್ ಮುಚ್ಚಿಬಿಡೋಣ. ಒಂದು ಟೆನ್ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ನೋಡಿಕೊಂಡು ಅದಕ್ಕೆ ಆಮೇಲೆ ಕಲಸಿ ಕಲಸಿ ಉಪ್ಪು ಖಾರ ಹಾಕೋಣ. ನಿಮಿಷ ಆದಮೇಲೆ ಈ ಥರ ಎಣ್ಣೆಗೆ ಚೆನ್ನಾಗಿ ಫ್ರೈ ಆಗಿದ್ದಾವೆ. ಇವಾಗ ಇದಕ್ಕೆ ಉಪ್ಪು ಖಾರ ಸ್ವಲ್ಪ ಮಸಾಲ ಹುಣಸೆಹಣ್ಣು ಹಾಕಿ ಸ್ವಲ್ಪ ಕುದಿಸಿ ನಂತರ ಲಾಸ್ಟಲ್ಲಿ ಸ್ವಲ್ಪ ಶೇಂಗಾ ಪುಡಿ ಹಾಕ್ಬಿಟ್ರೆ ಮಸ್ತಾಗುತ್ತೆ. ಉಪ್ಪೇನು ಹಾಕ್ಕೊಳ್ಳೋದು ಬೇಡ, ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಮೊದಲೇ ಹಾಕಿರ್ತೀವಿ ಅಲ್ವಾ, ಸೊ ಅದಕ್ಕೋಸ್ಕರ. ಇವಾಗ ಇದಕ್ಕೆ ಉಪ್ಪು ಖಾರ ಅರಿಶಿನ ಮಸಾಲ ಸ್ವಲ್ಪ ಹುಣಸೆಹಣ್ಣು, ಬೆಲ್ಲ ಇದ್ದರೆ ಬೆಲ್ಲ, ಸಕ್ಕರೆ ಇದ್ದರೆ ಸಕ್ಕರೆ ಹಾಕ್ಕೊಂಡ್ವಿ. ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಫ್ರೈ ಆಗಲಿ, ಸ್ವಲ್ಪ ಹೊತ್ತು ಮಾತ್ರ. ಅದು ಹುಣಸೆ ಹಣ್ಣೆಲ್ಲ ಚೆನ್ನಾಗಿ ಹೀರ್ಕೊಂಡು ನಂತರ ಮೇಲ್ಗಡೆ ಶೇಂಗಾ ಪುಡಿ ಹಾಕಿ. ಇದು ಚೆನ್ನಾಗಿ ಬೆಂದಿದೆ, ಶೇಂಗಾ ಪುಡಿ ಹಾಕೋಣ. ನೋಡಿ ಇವಾಗ ಹಾಗಲಕಾಯಿ ಫ್ರೈ ರೆಡಿ ಆಯಿತು. ತುಂಬಾ ಚೆನ್ನಾಗಿದೆ, ನೀವು ಕೂಡ ಟ್ರೈ ಮಾಡಿ. ಕಾಯಿ ಪಲ್ಯ ರೆಡಿ ಇದೆ. ಆಮೇಲೆ ಇನ್ನೊಂದು ಪಲ್ಯನೂ ರೆಡಿ ಮಾಡಿದ್ದೀನಿ, ಅದನ್ನಷ್ಟೇ ಶೇರ್ ಮಾಡ್ಕೊಂಡಿಲ್ಲ ನಾನು. ಇವಾಗ ರೊಟ್ಟಿ ಎಲ್ಲ ಮಾಡಿಬಿಟ್ಟು ನಂತರ ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ನೋಡಿ, ಇವನು ಇವಾಗಂತೂ ಟಿ ವಿ ನೋಡ್ತಿದ್ದಾನೆ. ಹಿಂಗೆ ನೋಡ್ತಾ ಇದ್ದರೆ ನಾನು ರೊಟ್ಟಿ ಮಾಡಿ ಮುಗಿಸ್ಬಿಡ್ತೀನಿ, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ.
ರೆಡಿ ಟು ಈಟ್ ರೊಟ್ಟಿ ಪಲ್ಯ.
ಚೀಸಾ ಹಂಗಂದ್ರೆ ಏನು?
ಇವನು ಊಟ ಮಾಡಿ ಮಲ್ಕೊಂಡು ಎದ್ಮೇಲೆ ನಾವು ಇವಾಗ ಮೂವಿ ನೋಡ್ತಾ ಇದ್ವಿ. ಮೂವಿ ನೋಡ್ಕೊಂಡು ಒಂದು ಥ್ರಿಲ್ಲರ್ ಮೂವಿ ಅಂತಲೇ ಹೇಳ್ಬೋದು. ದೂರದರ್ಶನಮ್ ಅಂತ ಏನೋ ಇತ್ತು, ಸಮಥಿಂಗ್ ಹೆಸರು ಗೊತ್ತಿಲ್ಲ. ಮೂವಿ ನೋಡ್ತಾ ಕೂತಿದ್ವಿ. ಇವನು ಏನೇನೋ ಆಟ ಹಚ್ಬಿಟ್ಟಿದ್ದ, ಅವನಿಗೆ ಬೇರೆ ಏನೋ ಟಿ ವಿ ಹಚ್ಚಬೇಕು ಅಂತ ಅಂದು ಅಂದ್ಬಿಟ್ಟು. ಸೊ ಹಾಗೆ ಅವನಿಗೆ ಸಮಾಧಾನ ಮಾಡಿಕೊಂಡು ನಾನು ನನ್ನ ಹಸ್ಬೆಂಡು ಫುಲ್ ಸೀರಿಯಸ್ ಆಗಿ ಮೂವಿ ನೋಡ್ತಾ ಇದ್ವಿ ಇವತ್ತು.
ಅಲ್ಲ ವಾಚ್ ವಾಚ್ ತೋರ್ಸು, ವಾಚ್ ಬಾರೈತಪ್ಪ ನೀವು ವಾಚ್. ಚೀಸ್ ಅಂದ್ರೆ ಏನು? ಹಾಂ, ಚೀಸ್ ಅಂದ್ರೆ ಏನು?
ನಾನು ಅವನ ಫೋಟೋ ಅಂದರೆ ವೀಡಿಯೋ ಮಾಡ್ತಾಯಿದ್ರೆ ಅವರಪ್ಪ ನಾನು ಸುಮ್ಮನೆ ಕ್ಯಾಶುವಲಾಗಿ ವೀಡಿಯೋ ಮಾಡ್ತಿದ್ದೀನಿ ಅಂದ್ಕೊಂಡು ಅವರು ಅದರೊಳಗೆ ಪೋಸ್ ಕೊಡೋಕೆ ಬಂದಿದ್ದಾರೆ.
ಚೀಸ್.
ಸೊ ನಾನು ಯೂಟ್ಯೂಬಲ್ಲಿ ಯೂಟ್ಯೂಬ್ಗೋಸ್ಕರ ಮಾಡ್ತಿದ್ದೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಸೊ ಗೊತ್ತಾದರೆ ಅವ್ರು ಬರೋದೇ ಇಲ್ಲ, ವೀಡಿಯೋಸ್ ಎಲ್ಲ ಅವ್ರಿಗೆ ಇಷ್ಟನೇ ಆಗಲ್ಲ. ಸೊ ಹಾಗೆ ಇವತ್ತಿನ ದಿನ ಈ ಥರ ಎಲ್ಲ ಕಳೀತಾ ಇತ್ತು.
ಫೈನಲ್ ಆಗಿ ನಾಳೆನೇ ಬೆಳಗ್ಗೆನೇ ಹಾಸ್ಪಿಟ್ಲಿಗೆ ಹೋದ್ರೆ ಆಯಿತು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡ್ಕೊಂಡ್ವಿ. ಇಷ್ಟೊತ್ತಕ ಫಿಲಮ್ ಎಲ್ಲ ನೋಡಿದ್ವಿ. ಇವನು ಸುಮ್ಮನೆ ಕೂತಿದ್ದಿಲ್ಲ, ಸ್ವಲ್ಪ ಹೊತ್ತೆಲ್ಲ ಹಠ ಮಾಡ್ತಾಯಿದ್ದ. ಏನು ಅವನಿಗೆ ಸ್ವಲ್ಪ ಫೋನ್ ಹಚ್ಚಿ ಗೊಂಬೆ ನೋಡೋಕೆ ಹಚ್ಚಿ ನಾವು ಮೂವಿ ನೋಡ್ತಾಯಿದ್ವಿ. ಇಲ್ಲ ಮೂವಿ ನೋಡೋದಾಯಿತು. ಅವರಪ್ಪ ಹೊರಗೆ ಹೋದದಕ್ಕೆ ತುಂಬ ಹಠ ಮಾಡಿ ಅಳ್ತಾ ಇದ್ದ. ಇವಾಗ ಟಿ ವಿಲಿ ನೋಡ್ತಿದ್ದಾನೆ. ಅಪ್ಪ ಹುಡುಗರ್ನೆಲ್ಲ ಸಂಭಾಳಿಸೋಷ್ಟ್ರಲ್ಲಿ ಸಾಕಾಗಿ ಹೋಗುತ್ತೆ. ಎಷ್ಟು ಚೀರ್ತಿದ್ದಾನೆ ಅಂದರೆ ಅಷ್ಟು ಚೀರ್ತಿದ್ದಾನೆ. ಅವರಪ್ಪ ಹೋಗಿದ್ದಾನೆ, ಹೋದ್ರೂ ಅಂಥ ಪರಿ ಚೀರ್ತಾ ಇದ್ದಾನೆ, ಕೇಳ್ತಿಲ್ಲ ಹೋಗಿದ್ದಾನೆ ಅಂತ ಅಂದ್ಬಿಟ್ರು. ಅವ್ನು ಹೋಗುವಾಗ ತುಂಬ ಅಳ್ತಾ ಇದ್ನಲ್ವ, ಹಂಗಾಗಿ ಅವರಪ್ಪ ಮತ್ತೆ ಬಂದು ಅವನ್ನ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ನಾನೆಲ್ಲ ಇವಾಗ ಮುಖದ ತೊಕ್ಕೊಂಡು ದೇವ್ರಿಗೆ ದೀಪ ಹಚ್ಚಿ ಟೀ ಇಟ್ಟಿದ್ದೀನಿ, ಟೀ ಮಾಡ್ಕೊಂಡು ಕುಡಿದು. ಸೊ ಇವತ್ತಿನ ದಿನಾನ ಈ ಥರ ಎಲ್ಲ ಕಳೆದ್ವಿ. ನಾಳೆ ಹಾಸ್ಪಿಟ್ಲಿಗೆ ಬೆಳಗ್ಗೆ ಬೇಗ ಎದ್ದು ಹೋಗಬೇಕು. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ನೋಡ್ತೀರಿ, ಕಂಟಿನ್ಯೂ ಆಗಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾಳೆ ಆದರೆ ಖಂಡಿತ ವ್ಲಾಗ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ಇಷ್ಟು. ಸೊ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.